ಭಾಗ್ಯಂದು ಅಕ್ಕವ್ರೆ, ಪಾರ್ವತಂದು ಅಕ್ಕವರು ಸರಿಗೇನೆ ಹೇಳಿದ್ದಾರೆ ಅಲ್ವಾ?
ಏನಂತ್ಲೆ ಪರೀದ, ಏನ್ ಹೇಳ್ತು ಪಾ ಪಾರ್ವತಕ್ಕ?
ಅಯ್ಯೋ, ಎಲ್ಲ ಹೊಲದಲ್ಲಿ ಕೆಲಸ ಮಾಡುವಾಗ ಮಾತಾಡ್ಲಿಲ್ವಾ ಪಾರ್ವತಂದು ಅಕ್ಕವರು? ಎಲ್ಲರೂ ದುಡ್ಡು ಕಾಸು ಉಳಿಸಿ ಒಂದ್ ನಾಲ್ಕು ಕಾಸನ್ನ ಸಂಪಾದನೆ ಮಾಡಬೇಕು, ಇನ್ ಮುಂದಕ್ಕಾದ್ರೂನು ಹೀಗೆ ಇದ್ರೆ ಆಗೋದಿಲ್ಲ ಅಂತ ಅನ್ಕೊಂಡಿ.
ಓ, ಆ ವಿಚಾರ ಹೇಳ್ತಿದ್ಯಾ? ಹ್ಞೂ ಕಲೆ, ಸರಿಗೆ ಹೇಳ್ತು ಪಾರ್ವತಕ್ಕ. ಪಾರ್ವತಕ್ಕಂಗಿರೋ ಅನುಭವ ನಮ್ಗಿದ್ದದ ಹೇಳು.
ಹೌದು, ಅದಕ್ಕೇನೆ ನಾನು ಇವಾಗ ನನ್ನ ಗಂಡನ ಹತ್ರ ಮಾತಾಡ್ಬಿಟ್ಟು ಏನಾದ್ರೂ ಬಿಸ್ನೆಸ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ.
ನೀನೆಲ್ಲೇ ಬಿಸ್ನೆಸ್ ಮಾಡಿ ಈಗ ನಿನ್ಗೇನ್ ಬಂದದ್ದು ಬಿಸ್ನೆಸ್ಸು?
ಅಯ್ಯೋ ಭಾಗ್ಯಂದು ಅಕ್ಕೋರಿ, ನಿಮ್ಗೆ ಗೊತ್ತಿಲ್ವಾ? ನಾನು ಬಟ್ಟೆ ಗಿಟ್ಟೆ ಎಲ್ಲಾನು ಹೊಲಿಗೆ ಎಲ್ಲ ಹಾಕ್ತೀನಿ.
ವಾ, ನೀನು ಬಟ್ಟೆ ಹೊಲ್ದಿಲ್ಲೇ? ನಂಗೆ ಗೊತ್ತೈತಿಲ್ವಲ್ಲ ಇಷ್ಟ ದಿನ.
ಅಯ್ಯೋ, ನಾವು ನಮ್ದು ಅಮ್ಮದು ಮನೇಲಿ ಇದ್ವಲ್ಲ, ಅವಾಗ ಬಟ್ಟೆ ಎಲ್ಲಾನು ಹೊಲಿತಾ ಇದ್ದೆ ನಾನು. ಮದ್ವೆ ಆದ್ಮೇಲಿಂದ ನಮ್ದಕ್ಕೆ ಗಂಡ ನಾನೇನೆ ದುಡಿತೀನಿ ಸಾಕು ಅಷ್ಟೇನೇನೆ, ನೀವು ಕೆಲಸ ಗಿಲ್ಸ ಎಲ್ಲಾನು ಮಾಡಬೇಡಿ ಅಂತ ಅನ್ಬಿಟ್ಟು ಹೇಳಿದ್ರು. ಅದಕ್ಕೆ ಅವಾಗಿಂದ ಬಟ್ಟೆ ಗಿಟ್ಟೆ ಹೊಲಿಯೋದೆಲ್ಲನೂ ನಿಲ್ಲಿಸ್ಬಿಟ್ಟಿದೀನಿ.
ಒಳ್ಳೇದೇ ಆಯ್ತು ಕಂತ ತಕೋ. ಹೆಂಗ ಒಂದ ಮಿಸಿನ ತಕಬಿಟ್ಟಿ ಹೊಲ್ಗೆ ಹಾಕದ ಕಲ್ತ್ಕತ್ತು ಅಂತಂದ್ರೆ ಸುಮಾರಕ್ಕೆ ಈ ಊರ್ಲೆಯ ಸುಮಾರು ಕೊಡ್ತಾರೆ ಕತೆ ಹೆಂಗಸರು.
ಹೌದು, ಈ ಊರಲ್ಲಿ ಅಷ್ಟಾಗಿ ಯಾವ್ದೂನು ಬಟ್ಟೆ ಅಂಗಡಿ ಇಲ್ವಲ್ಲ, ನಾನೇನೆ ಹಿಂಗೆ ಒಂದು ಅಂಗಡಿನ ಓಪನ್ ಮಾಡ್ಕೊಂಡೆ ಅಂತ ಅಂದ್ರೆ ಎಲ್ಲರೂ ನನ್ನ ಹತ್ರನೇ ಬರ್ತಾರೆ. ಇಲ್ಲ ಪಕ್ಕದ ಊರಿಗೆಲ್ಲ ಹೋಗ್ಬೇಕಾಗತ್ತಲ್ಲ ಅವರು ಬ್ಲೌಸ್ ಹೊಲಿಯೋದಕ್ಕೆಲ್ಲ ಕೊಡೋದಕ್ಕೆ, ಅದ್ರ ಬದಲು ನನಗೆ ಕೊಡ್ಲಿ ಬಿಡಿ, ನಾನೇ ಹೊಲಿದ್ ಕೊಡ್ತೀನಿ.
ಲೇ, ನೀನು ಬಟ್ಟೆ ಹೊಲಿತೆ ಅಂತ ಅನ್ಬಿಟ್ಟು ನಮಗೆ ಗೊತ್ತೈತಿಲ್ಲ ಇಷ್ಟು ವರ್ಷ ಆದ್ರುವೆ. ಈಗ ಬಟ್ಟೆ ಅಂಗಡಿಯ ನೀನು ಸಕಿತ್ತು ಅಂತಂದ್ರೆ ಹೆಂಗ ಒಂದ ಯಾರುವೆ ಬರ್ತಾರೆ ಕತೆ ಹಾಕು, ಇಲ್ಲ ಮನೇಲೆಯ ಒಂದ ಮಿಸಿನ ತಂದಿಟ್ಕೋ, ನಾವು ಗೊತ್ತಿರೋರ್ಗೆಲ್ಲವ ಹೇಳ್ತೀವಿ, ಉಳ್ತವೆಯ ಬಟ್ಟೆ ಗಿಟ್ಟೆ ಹೊಲಸ್ಕೊಳ್ಳಿ ಅನ್ಬಿಟ್ಟು.
ಹೌದು, ಆದ್ರೆ ಈಗ ನಮ್ದಕ್ಕೆ ಗಂಡ ಇದಾರಲ್ಲ, ಅವರು ನನಗೆ ದುಡ್ಡು ಕೊಡ್ಬೇಕಲ್ಲ ಮಿಷಿನ್ ತಗೊಳೋದಕ್ಕೆ, ಅದಕ್ಕೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಅಯ್ಯೋ, ಯೋಚನೆ ಮಾಡ್ಕೊಂಡಿದ್ರೆ ಅದರ್ಲೇ ಸಂಘ ಗಿಂಗ ಯಾವ್ದಾರು ದುಡ್ಡ ಎತ್ಕಂಡು ಮಾಡು.
ನಾನು ಆಗ್ಲೇನೆ ಸಂಘ ಎಲ್ಲ ಎತ್ಕೊಂಡ್ಬಿಟ್ಟಿದ್ನಲ್ಲ, ಇನ್ನೊಂದು ಮೂರರಿಂದ ನಾಲ್ಕಂತೂ ಸಂಘ ಎಲ್ಲಾನು ಕಟ್ಟಿ ಮುಗೀತು ಅಂತಂದ್ರೆ ಆಮೇಲಿಂದ ದುಡ್ಡು ಕಾಸು ಕೊಡ್ತಾರೆ ಸಂಘದಲ್ಲಿ. ಈಗ ಯಾವ್ದೂನು ಮಧ್ಯದಲ್ಲಿ ಕೊಡೋದಿಲ್ಲ.
ಅದು ನಿಜನೇ ಅಲ್ವಾ? ಸಂಘದ್ದು ಮುಗಿಸ್ಕೊಳ್ದೆಯ ಮೊದ್ಲಯ ಸಂಘದಲ್ಲಿ ದುಡ್ಡು ಕೊಟ್ಬಿಟ್ಟಾರ, ಅದ ಹೆಂಗಾನು ಮಾಡಿ ಕಟ್ಬಿಡು. ಕಟ್ಬಿಟ್ಟಾದ್ಮೇಲಿಂದವ ಹೊಸಿ ದುಡ್ಡು ಕಸ ಎತ್ಕೊಳ್ಳುವೆ.
ನಾನು ನಿಮ್ ಹಾಗೆ ಗೃಹಲಕ್ಷ್ಮಿ ಯೋಜನೆದು ದುಡ್ಡು ಕಾಸನ್ನ ಉಳಿಸ್ಕೊಂಡಿದ್ದೆ ಅಂತ ಅಂದಿದ್ರೆ ಈಗ ಹೇಗೋ ಬಿಸ್ನೆಸ್ ಮಾಡೋದಕ್ಕೆಲ್ಲ ಆಗ್ತಾ ಇತ್ತು. ನಾನ್ ತಡ್ಡಿ ಹೋಗಿ ಬಂದು ಸಂಘಕ್ಕೆ ದುಡ್ಡು ಕಟ್ಕೊಂಡು ನನ್ನ ಗಂಡಂಗೆ ಹೇಳ್ದೇನೆ ಕೇಳ್ದೇನೆ ಎಲ್ಲಾನು ನಾನೇನೆ ತೀರಿಸ್ಕೊಂಡ್ ಬಂದ್ಬಿಟ್ಟೆ. ಆಗಿಂದ ಸಂಘನ ನಿಮ್ಗೆ ತೆಗೆದುಕೊಟ್ಟಿದ್ದೀನಲ್ಲ ರೀ, ನೀವೇನೆ ದುಡ್ಡು ಕಾಸು ಕಟ್ಕೊಂಡು ಹೋಗಿ ನನ್ಗೆ ಎಲ್ಲಿಂದ ಬರುತ್ತೆ ಅಂತ ಅನ್ಬಿಟ್ಟು ನಾನು ಅನ್ಬೇಕಿತ್ತು. ಆ ಕೆಲಸ ನಾನು ಮಾಡ್ಕೊಳ್ಳೇ ಇಲ್ಲ.
ಕೆಟ್ಟ ಮೇಲೆ ಬುದ್ಧಿ ಬರ್ತದೆ ಅಂತ ಅನ್ಬಿಟ್ಟು ಇದು ಕೆಲವೊಂದ್ಲೆ ಹೇಳೋದು ನಿನ್ಗುವೇ ಗೊತ್ತಿತ್ತಪ್ಪ, ಹಿಂಗಾಯ್ತದೆ ಅಂತ ಅಂದ್ಬಿಟ್ಟು ಈಗ ಅಲ್ವಾ ಗೊತ್ತಾಯ್ತಾ ಇರೋದು. ಬುಡತ್ಲಾಗೆ ಇನ್ನೇನ್ ಮಾಡಕ್ಕಾದದು? ಈಗ ನರುವೆ ಹೊಸಿಯ ಬುದ್ಧಿ ಓಡಿಸಿ ದುಡ್ಡು ಕಾಸ ಎತ್ತಿಡೋದ್ ಕಲ್ತ್ಕೋ.
ಹೌದು, ಆದ್ರೆ ಇನ್ನ ಒಂದ್ ನಾಲ್ಕೈದು ತಿಂಗಳವರೆಗೆ ಬೇರೆ ಕಡೆನೆ ಕೆಲಸ ಗಿಲ್ಸಕ್ಕೆ ನಾನು ಒಬ್ಳೆ ಹೋಗ್ಬೇಕು. ಈಗ ನೋಡಿ, ನೀವು ಅಂಗಡಿ ಗಿಂಗಡಿ ತಗೋತೀರಾ, ಹಾಗೇನೆ ಮಂಜಿ ಅಕ್ಕ ಅವ್ರುನು ಹೇಗೋ ಕೆಲಸ ಗಿಲ್ಸ ಮಾಡ್ಕೊಂಡು ಬೋರ್ಗಿರೆಲ್ಲ ಹಾಕಿಸ್ಕೋತೀನಿ ಅಂತ ಅಂತಿದ್ದಾರೆ. ಅವ್ರು ಯಾರು ಕೆಲ್ಸಕ್ಕೆ ಅಂತ ಇನ್ನೂ ಬರೋದಿಲ್ಲ ಅನ್ಸುತ್ತೆ. ನಾನು ಒಬ್ಳೆ ಹೋಗ್ಬೇಕಲ್ಲ.
ಇನ್ನೆಲ್ಲೇ ಮಾಡಕ್ಕಾದದು? ಪಾರ್ವತಕ್ಕನೆಯ ಕೇಳ್ಕೊಂಡ್ ಕೇಳ್ಕೊಂಡು ಪಾರ್ವತಕ್ಕನ ಜೊತೆಲೆ ಕೆಲಸ ಗಿಲ್ಸವ ಮಾಡ್ಕೋಸಿ ನಾಲ್ಕೈದು ತಿಂಗಳವರೆಗೆ. ಆಮೇಕಿಂದ ಬೇಕಾದ್ರೆ ಎಲ್ಲರೂ ದುಡ್ಡು ಕಾಸ ಅಡ್ಜಸ್ಟ್ ಮಾಡ್ಕೊಂಡು ತಕೊಳ್ಳುವೆ ಮಿಸಿನ.
ಹೌದು, ಇನ್ ಮುಂದೆ ಹಾಗೆ ಆದ್ರೂ ಮಾಡ್ತೀನಿ. ಅಷ್ಟರಲ್ಲಿ ಇನ್ ಸ್ವಲ್ಪ ದುಡ್ಡು ಕಾಸು ಬಂತು ಅಂತ ಅಂದ್ರೆ ಕೂಡಾಕಿ ಎತ್ತಿಡ್ತೀನಿ.
ಫರೀದಾ ಬೇಗಂ, ಏನು ಹೊರಗಡೆನೆ ನಿಂತ್ಕೊಂಡ್ಬಿಟ್ಟು ಮಾತಾಡ್ತಾ ಇದ್ದೀರಲ್ಲ, ಅಡ್ಗೆ ಗಿಡ್ಗೆ ಏನು ಮಾಡ್ಲಿಲ್ವೇನೋ?
ಅಯ್ಯೋ ಇಲ್ಲ ರೀ, ನಾನು ಕೆಲ್ಸಕ್ಕೆ ಹೋಗಿದ್ದೆ, ಈಗ ಅಷ್ಟೇ ಕೆಲಸದಿಂದ ಬಂದ್ನಲ್ಲ, ಅದಕ್ಕೇನೆ ಬಾಗಿಂದು ಅಕ್ಕನ ಹತ್ರ ಮಾತಾಡ್ಕೊಂಡು ನಿಂತಿದ್ದೀನಿ.
ಅಲ್ಲ ಫರೀದಾ ಬೇಗಂ, ಏನ್ ಈ ತರ ಹೇಳ್ತಾ ಇದ್ದೀರಾ? ನಾವು ಹೊರಗಡೆ ಹೋಗಿ ದುಡ್ಕೊಂಡು ಬರೋ ಗಂಡ್ಸು, ನಮ್ಗೆ ಊಟ ತಿಂಡಿನ ಹೊಟ್ಟೆಗೆ ಸರಿಯಾಗಿ ಮಾಡ್ಬೇಕು ಅಂತ ಅನ್ಬಿಟ್ಟು ಗೊತ್ತಾಗೋದಿಲ್ವೇನೋ?
ಹಾ ಎಲ್ಲ ನಾವೇನು ಮನೇಲಿ ಕೂತಿದ್ವಾ, ಈಗ ತಾನೇ ನಾವು ಮನೆಗೆ ಬರ್ತಾ ಇರೋದು. ಅಡ್ಗೆ ಎಲ್ಲಾನು ಮಾಡ್ಕೊಂಡು ಕೂತ್ಕೊಳ್ಳಿ ಅಂತ ಅಂದ್ರೆ ನೆನ್ನೆ ನೀವೇ ಹೇಳಿಲ್ವಾ ಪಾರ್ವತೊಂದು ಅಕ್ಕನ ಹತ್ರ, ಸ್ವಲ್ಪ ಕೂಲಿಗಿರಿಗೆ ಇವರು ಹೋಯ್ತು ಅಂತ ಅಂದ್ರೆ ಜೀವನ ಹೇಗೋ ಸಾಗುತ್ತೆ ಅಂತ ಅನ್ಬಿಟ್ಟು, ಈಗ ನೋಡಿದ್ರೆ ಹೀಗ್ ಮಾತಾಡ್ತೀರಲ್ಲ ನೀವು.
ಹಾಗಂತ ಗಂಡನ್ಗೆ ಅಡ್ಗೆ ಎಲ್ಲಾನು ಮಾಡ್ದೇನೆ ಹಾಗೆ ಹೋಗ್ಬಿಡ್ತಾರಾ?
ಅಯ್ಯೋ ಅಡ್ಗೆ ಎಲ್ಲ ಮಾಡ್ದೇನೆ ಅಂತ ಅಂದ್ರೆ ಬೇಗ ಕೆಲಸ ಮುಗಿಯುತ್ತೆ, ಹೋಗ್ಬಿಟ್ಟು ಬರೋಣ ಅಂತ ಅನ್ಕೊಂಡೆ ನಾನು ಹೋದೆ, ಅಲ್ಲಿ ನೋಡಿದ್ರೆ ತಡ ಆಗೋಯ್ತು.
ಆಯ್ತಾಯ್ತು ಬುಡ್ಲೆ ಪರಿತ, ಈಗ ಹೋಗಿ ಅಡ್ಗೆಯ ಮಾಡೋಗೋತ್ಲಗೆ ನಾನುವೇ ಬಂದವಳು ಇಲ್ಲೇ ಮಾತಾಡ್ಕೊಂಡೆ ನಿಂತ್ಕೊಬಿಟ್ಟೆ.
ಅಯ್ಯೋ ಇರಿ ಹೋಗ್ತೀನಿ, ನನಗೂ ಸಾಕಾದಂಗ ಆಗೋಗಿದೆ.
ಏನು ಸಾಕಾಗೋಗಿದೆ ಅಂತ ಅನ್ಕೊಂಡು ಈ ತರ ನಿಂತ್ಕೊಂಡು ಮತ್ತೆ ಮಾತಾಡೋದಕ್ ಶುರು ಮಾಡ್ತು ಅಂತ ಅಂದ್ರೆ ಹೊಟ್ಟೆಗೆ ಏನ್ ತಿನ್ನೋದಕ್ಕಾಗುತ್ತೆ? ತಣ್ಣೀರ್ ಬಟ್ಟೆ ಹಾಕೊಂಡು ಹೋಗೋದಕ್ಕಾಗತ್ತಾ? ನಾನ್ ಮತ್ತೆನೇ ಕೆಲ್ಸಕ್ಕೆ ಹೋಗೋದ್ ಬೇಡ್ವಾ? ಏನು ನೀವು ದುಡ್ದು ದುಡ್ದು ಮನೆ ಮೇಲೆ ಮನೆ ಕಟ್ತಾ ಇದ್ದೀರಾ? ಹೋಗಿ ಸುಮ್ನೆ ಅಡ್ಗೆ ಮಾಡೋಗಿ.
ಅಲ್ಲ, ನಾನೇನು ದುಡ್ದು ದುಡ್ದು ಮನೆ ಮೇಲೆ ಮನೆ ಕಟ್ಟಿಲ್ಲ. ಇಷ್ಟು ವರ್ಷ ನೀವು ದುಡ್ದು ದುಡ್ದು ಏನ್ ಮಾಡಿದ್ರಿ? ನನ್ ದುಡ್ಡುನು ಖಾಲಿ ಮಾಡ್ತಾ ಇದ್ದೀರಾ ಹೊರತು ಕುತ್ಕೊಂಡು ಏನು ಸಂಪಾದನೆನೂ ಮಾಡ್ತಿಲ್ಲ, ಏನು ಮಾಡ್ತಿಲ್ಲ. ಹಂಗಿದ ಮೇಲಿಂದ ನಾನೇ ಎಲ್ಲ ಕೆಲಸನೂ ಮಾಡ್ಬೇಕು ಅಂತ ಅನ್ಕೊಂಡು ಯಾಕೆ ಹೇಳ್ತೀರಾ ಹೀಗೆ?
ನೀವು ಹೆಣ್ಣು ಹೆಣ್ಣು ಅಂತ ಅಂದ್ಮೇಲಿಂದ ಮನೆ ಒಳಗಡೆ ಅಡ್ಗೆ ಗಿಡ್ಗೆ ಎಲ್ಲನೂ ಮಾಡ್ಕೊಂಡು ಇರ್ಬೇಕು
ಅಲ್ವಾ? ಮತ್ತೆ ಹಾಗಿದ್ಮೇಲೆ ಹೆಂಡ್ತಿನ ಯಾಕೆ ಕೆಲ್ಸಕ್ಕೆ ಹೋಗಿ ನೀವು ಅಂತ ಅನ್ಬಿಟ್ಟು ನೀವು ಹೇಳೋದಕ್ಕಾಗತ್ತೆ? ನೀವೇ ಹೋಗಿ ದುಡ್ಕೊಂಡ್ ಬಂದು ಕೊಡ್ರಿ, ಎಲ್ಲ ನಾವು ಮನೇಲೆ ಮಾಡ್ಕೊಂಡಿರ್ತೀವಿ.
ಏನೋ ಅಷ್ಟೋ ಇಷ್ಟೋ ನೀವು ನಾಲ್ಕ ಸಂಪಾದನೆ ಮಾಡ್ತು ಅಂತ ಅಂದ್ರೆ ನಾವು ಚೆನ್ನಾಗಿ ಬದುಕ್ಬೋದಲ್ಲ ಅಂತ ಅನ್ಬಿಟ್ಟು ಹೇಳ್ದೋ. ಅಷ್ಟಕ್ಕೆ ನೀವು ಇಷ್ಟೊಂದೆಲ್ಲ ಮಾತಾಡ್ತೀರಾ ಅಂತ ಅನ್ಬಿಟ್ಟು ನಮ್ಗೆ ಗೊತ್ತಿರ್ಲಿಲ್ಲ ಬಿಡಿ. ಇನ್ ಮುಂದೆ ನೀವು ಯಾವುದೇ ಕೆಲ್ಸಕ್ಕೂ ಹೋಗೋದು ಬೇಡ, ಏನು ಬೇಡ, ಮನೇಲೇನೆ ಬಿದ್ದಿರಿ.
ಹೌದೌದಪ್ಪ, ನಾವು ಮನೇಲೆ ಬಿದ್ದಿತ್ತು ಅಂತ ಅಂದಿದ್ರೆ ಇಷ್ಟು ವರ್ಷ ಸಂಘ ಗಿಂಗ ಎಲ್ಲಾನು ದುಡ್ಡು ಕಾಸನ್ನ ನಾವೇ ಕೈಯಿಂದ ಕಟ್ಟಿದೀವಲ್ಲ, ಅದನ್ನೆಲ್ಲ ವಾಪಸ್ಸು ಕೊಟ್ಬಿಡಿ ನೀವು, ಅವಾಗ ನಾವು ಮನೇಲೇನೆ ಬಿದ್ದಿರ್ತೀವಿ.
ಏನು ನಾವೇನು ಸಂಪಾದನೆ ಮಾಡ್ಕೊಂಡ್ ಬಂದು ನಿಮ್ಗೆ ಕೊಟ್ಟೇ ಇಲ್ವಾ? ಈ ತರ ಮಾತಾಡ್ತೀರಲ್ಲ.
ನೀವು ಸಂಪಾದನೆ ಮಾಡಿಲ್ಲ ಅಂತ ಅನ್ಬಿಟ್ಟೇನು ನಾನು ಹೇಳ್ತಾ ಇಲ್ಲ, ಆದ್ರೆ ನಾನು ಎಷ್ಟೋ ದುಡ್ಡು ಕಾಸೆಲ್ಲಾನು ನಿಮ್ಗೆ ಅಂತ ಅನ್ಬಿಟ್ಟು ಕೊಟ್ಬಿಟ್ಟಿದೀನಲ್ಲ, ಅದ್ರಲ್ಲಿ ಒಂದ್ ರೂಪಾಯಿ ಆದ್ರೂನು ನನ್ಗೆ ವಾಪಸ್ ಕೊಟ್ಟಿದ್ದೀರಾ? ಕಷ್ಟ ಇದೆ ಕೊಟ್ಟಿರಿ, ನಾನು ದುಡ್ಡಾಗ ಕೊಡ್ತೀನಿ ಕೊಡ್ತೀನಿ ಅಂತ ಅನ್ಕೊಂಡು ಅಷ್ಟು ವರ್ಷದಿಂದ ಇದನ್ನೇ ಹೇಳ್ಕೊಂಡ್ ಬರ್ತಿದ್ದೀರೋ ಹೊರತು ವಾಪಸ್ ನನ್ಗೆ ನಾಲ್ಕು ಪೈಸಾ ಕೊಡ್ತಾ ಇಲ್ಲ ನೀವು. ನಾನು ಏನ್ ಮಾಡೋದಕ್ಕಾಗತ್ತೆ ಜೀವನ ಮಾಡ್ಬೇಕು ಅಂತ ಅಂದ್ರೆ ನನ್ಗೆ ನಂದೇ ಆದ ಆಸೆಗಳಿರಲ್ವಾ, ನಾನೇನು ಮಾಡೋದೇ ಬೇಡ್ವಾ?
ಮನೇಲಿ ಮೂಲೆಲಿ ಬಿದ್ದಿರೋರ್ಗೆ ಏನ್ರಿ ಆಸೆಗಳು? ಮನೇಲಿ ಮಾಡ್ಕೊಂಡು ಈ ಸುಮ್ಕೆ ಇರಿ.
ಅಯ್ಯೋ ಸಾಬ್ರಣ, ಇದೇನೊಳೆ ಹಿಂಗ್ ಮಾತಾಡ್ತಿ? ಹೆಂಗಸ್ರು ಅಂತಂದ್ರೆ ಮನೇಲಿ ಮೂಲೆಲ್ ಬಿದ್ದಿರ್ಬೇಕಾ?
ಬಾಗೇಂದು ಅಕ್ಕೋರೆ, ನೀವು ಮಾತಾಡ್ಬಿಡಿ, ಸುಮ್ಕೆ ಇರಿ. ನಾವು ನೋಡ್ತಾ ಇದೀವಿ ನಮ್ಮ ಹೆಂಡತಿ ಏನೇನ್ ಮಾಡ್ತಿದ್ದಾರೆ ಅಂತ ಅನ್ಬಿಟ್ಟು. ಊರ್ ತುಂಬಾ ತಿರ್ಗೋದು, ಅಲ್ಲಿ ಇಲ್ಲಿ ಕುತ್ಕೊಂಡು ಮಾತಾಡೋದು, ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅನ್ಕೊಂಡು ಹೋಗೋದು, ಇದೇ ಮಾಡ್ಕೊಂಡು ಜೀವನ ಮಾಡ್ತಿದಾರ ಹೊರತು ಮಕ್ಳು ಮರಿನ ಏನೋ ಚೆನ್ನಾಗಿ ನೋಡ್ಕೋತಿದಾರ ನಮ್ಮ ಹೆಂಡತಿ?
ಅಯ್ಯೋ, ನಾವು ನೋಡ್ಕೊಂತಿಲ್ಲ ಅಂತ ಅಂದ್ರೆ ನೀವೇನೋ ನೋಡ್ಕೊತಾ ಇದ್ದೀರಾ ಕುತ್ಕೊಂಡು? ಇಲ್ಲ ತಾನೇ, ನೀವು ನನಗಿಂತ ಹೆಚ್ಚಾಗೇನೆ ತಿರ್ಕೊಂಡು ಬರೋಂತ ಜನ ತಾನೇ. ಅಂತದ್ರಲ್ಲಿ ನನ್ನೊಬ್ಳ ಮೇಲೇನೆ ಯಾಕೆ ಎಲ್ಲಾನು ತೂರ್ತಾ ಇರಿ?
ದೂರ್ತಾ ಇಲ್ಲ, ಹೋಗಿ ಅಡ್ಗೆ ಮಾಡಿ ಅಂತ ಅಂದ್ರೆ ಎಷ್ಟು ಬಾಯ್ ಮಾಡ್ತಿದ್ದೀರಾ ನೋಡಿ. ನಾಲ್ಕ ಸಂಪಾದನೆ ಮಾಡ್ತೀನಿ ಅಂತ ಅನ್ಬಿಟ್ಟು ನಿಮ್ಗೆ ದಿಮಾಕ್ ಬಂದ್ಬಿಟ್ಟಿದೆ.
ನಾವೇನು ನಾಲ್ಕ ಸಂಪಾದನೆ ಮಾಡ್ತೀವಿ ಅಂತ ಅನ್ಕೊಂಡು ಈ ತರ ಗಲಾಟೆ ಮಾಡ್ತಿಲ್ಲ, ಸುಮ್ಮನೆ ಇರಿ. ಎಲ್ಲಾರು ಹೇಗೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ ನೋಡಿ. ಬಾಗಿಂದು ಅಕ್ಕವರು ಈಗ ಒಂದು ಅಂಗಡಿ ಮಳಿಗೆ ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದಾರೆ. ಮಂಜಿಂದು ಅಕ್ಕವರು ಬೋರ್ ತೆಗಿಸ್ತೀವಿ ಹೊಲದಲ್ಲಿ ಅಂತ ಅಂತಿದ್ದಾರೆ. ಇವರೆಲ್ಲ ಕೂಲಿನಲ್ಲಿ ಮಾಡೋದಕ್ಕೆ ಏನು ಮುಂದೆ ಬರೋದಿಲ್ಲ, ನಾವು ನಾವೇನೇ ಹೇಗಾದ್ರೂ ಸಂಪಾದನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಿಮ್ದಕ್ಕೆ ಹೆಂಡತಿಗೆ ನೀವು ಈ ತರ ಏನಾದ್ರೂ ದುಡ್ಡು ಕಾಸು ಕೊಟ್ಟು ಇಡ್ಸಿದ್ದಿದ್ರೆ ಇವತ್ತು ನಿಮ್ದಕ್ಕೆ ಹೆಂಡತಿ ನೀನು ಬಿಸ್ನೆಸ್ ಎಲ್ಲಾನು ಮಾಡಿರ್ತಿದ್ಲು.
ಅಯ್ಯೋ, ಏನು ಮಾಡ್ದೇನೆ ನಿಮ್ನ ಹಿಡಿಯಕ್ಕಾಗ್ತಾ ಇಲ್ಲ. ಇನ್ನೇನಾದ್ರೂ ನೀವು ಬಿಸ್ನೆಸ್ ಅದು ಇದು ಅಂತ ಅನ್ಬಿಟ್ಟು ನಾವು ಬಿಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರೆ ಇನ್ನೇನಿಲ್ಲ, ನಮ್ನೆ ಮುಳುಗಿಸ್ಬಿಡ್ತಿದ್ರಿ ನೀವು.
ಸಬ್ರಣ ಇದ್ಯಾಕೊಳೆ ಹಿಂಗೆ ಮಾತಾಡಿ? ಏನು ಹೆಂಗಸರು ದುಡ್ದು ಬಿಡ್ತು ಅಂತಂದ್ರೆ ಎಲ್ಲರೂ ಹಂಗೆ ಆಡ್ಬಿಟ್ಟಾರ? ಪರಿದ ಪಾಪ ಒಳ್ಳೆ ಒಳ್ಳೆಯ, ನೀವೇ ಸುಮ್ಮನೆ ತಪ್ಪು ತಿಳ್ಕೊತಿದ್ದೀರಿ.
ನೋಡಿ ಬಗ್ಗಿಂದು ಅಕ್ಕ ಹೇಗೆಲ್ಲ ಮಾತಾಡ್ತಾರೆ, ಹೆಂಗಸರು ದುಡಿತಾರೆ ಅಂತ ಅಂದ್ರೆ ಇವ್ರಿಗೆ ತಡ್ಕೊಳಕ್ಕೆ ಆಗದೇ ಇಲ್ಲ. ಪಾರ್ವತೊಂದು ಅಕ್ಕ ಅವರು ನಿಜಾನೇ ಹೇಳಿದ್ರು ನೋಡಿ, ಗಂಡಸರುಗಳು ಹೀಗೆ ಸಂಪಾದನೆ ಮಾಡ್ತಾ ಇದ್ರೆ ನಮ್ಮೇಲೆ ಸವಾರಿನೇ ಮಾಡ್ಬಿಡ್ತಾರೆ.
ಓಹೋ ಹೋ, ಇದೆಲ್ಲ ಪಾರ್ವತಂದು ಅಕ್ಕಂದು ಕುಂಬತ್ತಾ? ಹೋಗ್ತೀನಿ ಇರಿ, ಅವ್ರಿಗೇನೆ ಸರಿಯಾಗಿ ಮಾತಾಡ್ಬಿಟ್ಟು ಬರ್ತೀನಿ ಇವಾಗ.
ಅಯ್ಯೋಲೇ ಪರಿದ, ಏನ್ಲೇ ಮಾಡ್ದೆ? ನಿನ್ ಗಂಡ ಈಗ ಹೋಗಿ ಪಾರ್ವತಕ್ಕನ ಜೊತೆಲಿ ಜಗಳಕ್ಕೆ ಬೀಳ್ತು ಅಂತಂದ್ರೆ ಏನ್ ಮಾಡಿಲೇ?
ಅಯ್ಯೋ ಸುಮ್ನೆ ಇರಿ, ಪಾರ್ವತೊಂದು ಅಕ್ಕ ಅವರು ಮಾತಾಡ್ತಾರೆ. ಮೊನ್ನೆನೂ ಇಲ್ಲೇ ನೋಡಿದ್ದಾರೆ ನನ್ ಗಂಡ ಏನ್ ಅವತಾರ ಆಡ್ತಿದ್ರು ಅಂತ ಅನ್ಬಿಟ್ಟಿ. ಓಹೋ ಹೋ ಹೋ, ಇವ್ರಿಗೆ ಸಂಪಾದನೆ ಮಾಡ್ಕೊಂಬಂದು ನಾವು ಸಂಸಾರ ನಡೆಸ್ಬೇಕು, ಅದೇನೆ ಸ್ವಲ್ಪ ಸುಸ್ತಾಯ್ತು ಸಂಕಟ ಆಯ್ತು ನಮ್ಗೆ ಅಡ್ಗೆ ಮಾಡಕ್ ಆಗಿಲ್ಲ ಇವತ್ತು ಒಂದಿನ ಅಂತ ಅಂದ್ರೆ ತಡಿತಾರ ನೋಡಿ. ನಾವು ಹೊರಗಡೆನೂ ಹೋಗಿ ಕೆಲ್ಸನೂ ಮಾಡ್ಬೇಕು, ಮನೇಲೂ ಬಂದು ಕೆಲ್ಸನೂ ಮಾಡ್ಬೇಕು. ಯಾಕೆ ಗಂಡಸರುಗಳು ಮನೆ ಕೆಲ್ಸಕ್ಕೆ ಸ್ವಲ್ಪ ಸಹಾಯ ಮಾಡ್ಬಿಟ್ರೆ ಏನು ಸೋರ್ಗೋಗ್ತಿದ್ರಾ? ಹೋಗಿ ಕೇಳ್ಕೊಂಡು ಬರ್ಲಿ ಇರಿ, ಪಾರ್ವತೊಂದು ಅಕ್ಕವ್ರೇನೆ ಸರಿಯಾಗಿ ಮಾತಾಡ್ತಾರೆ. ವೀಕ್ಷಕರೇ, ನಾನೇನಾದ್ರೂ ತಪ್ಪಾಗಿ ಹೇಳ್ತಾ ಇದ್ದೀನಾ? ಹೆಂಗಸರುಗಳು ಹೊರಗಡೆನೂ ಹೋಗಿ ದುಡಿಬೇಕು, ಮನೆ ಒಳಗೂ ದುಡಿಬೇಕು. ಆದ್ರೆ ಗಂಡಂದ್ರು ನೋಡಿ ಮನೆ ಒಳಗಡೆ ಕೆಲಸ ಮಾಡೋದಕ್ಕೆ ಬಗದೇ ಇಲ್ಲ ಅಂತಾರೆ, ಎಲ್ಲಾನು ನಾವೇ ಮಾಡ್ಕೊಂಡು ಸಾಯ್ಬೇಕು ಅಂತ ಅನ್ಬಿಟ್ಟು ಹೇಳ್ತಾರೆ. ಒಂದ್ ರೂಪಾಯಿ ಕೈಲಿ ದುಡ್ಡಿತ್ತು ಅಂತ ಅಂದ್ರೆ ನಾವು ಮೆರಿತೀವಿ ಅನ್ನೋ ತರ ಎಲ್ಲ ಮಾತಾಡ್ತಾರಲ್ಲ, ಇದೆಲ್ಲ ನಿಜಾನಾ? ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಕತೆಗಳನ್ನು ನೋಡಿ.